ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಇವತ್ತು ನಾನು ಶೃಂಗೇರಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ತುಂಬ ಟೈಮ್ ಆಗಿತ್ತು ಶೃಂಗೇರಿಗೆ ಹೋಗಿದ್ದೆ. ಹಾಗೆ ತುಂಬ ಮಳೆ ಇತ್ತು ಇಷ್ಟು ದಿವಸ. ಇವತ್ತೊಂದು ಎರಡು ದಿವಸದಿಂದ ಮಳೆ ಕಡಿಮೆ ಇದೆ. ಸೊ ತುಂಬ ಅಲ್ಲಿ ತುಂಗಾ ನದಿ ಏನು ಉಕ್ಕಿ ಹರಿತಾ ಇದೆ ಅಂತೆ. ಸೊ ಹಾಗೆ ಒಂದ್ಸತಿ ನೋಡ್ಕೊಬರೋಣ ಅಂಥೇಳಿ ಯಾರೂ ಜೊತೆ ಹೋಗ್ತಿಲ್ಲ, ನಾವು ಒಬ್ಬನೇ ಹೋಗ್ತಾ ಇರೋದು ಸೋಲೋ ಆಗಿ. ಸೊ ಬನ್ನಿ, ಶೃಂಗೇರಿ ಹೇಗಿದೆ ಅಂತೇಳಿ ನಿಮಗೆ ಚಿಕ್ಕದಾಗಿ ತೋರಿಸ್ತೀನಿ, ಓಕೆನಾ?
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಶೃಂಗೇರಿಗೆ ಹೋಗ್ತಾ ಇದ್ದೀನಿ.
ಸೊ ಹೋಗೋಣ.
ಸೊ ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ, ಓಕೆನಾ? ಸ್ವಲ್ಪ ಅಂತ ಹೇಳಿದ್ರೆ ಸ್ವಲ್ಪನೇ, ಜಾಸ್ತಿ ಏನಲ್ಲ, ಸ್ವಲ್ಪ ಬಿಸಿಲು ಬಂದಿದೆ. ಸೊ ಎಷ್ಟಂತೇಳಿ ತೋರಿಸ್ತೀನಿ.
ನೋಡ್ಬೋದು, ನಾನೀಗ ಶೃಂಗೇರಿ ಹತ್ತಿರ ಇದ್ದೀನಿ. ಸೊ ಶೃಂಗೇರಿಗೆ ಇನ್ನೊಂದು ಸ್ವಲ್ಪ ದೂರದಲ್ಲಿದ್ದೀನಿ. ಇದು ಯಾವುದೋ ಒಂದು ಗದ್ದೆ ಹತ್ರ ಬಂದು ನಿಂತಿದ್ದೀನಿ. ಊಟ ಎಲ್ಲ ನಡೆಸ್ತಾ ಇದ್ದಾರೆ, ಗೊತ್ತಿರುತ್ತೆ ಎಲ್ಲರಿಗೂ ಊಟ ಅಂದರೆ ಏನು ಅಂತೇಳಿ, ಟ್ಯಾಕ್ಟ್ರಲ್ಲಿ. ಸೊ ಇನ್ನು ಸ್ವಲ್ಪ ದೂರದಲ್ಲಿ ನಾನು ಶೃಂಗೇರಿ ಹೋಗ್ತೀನಿ. ಶೃಂಗೇರಿಲಿ ಅಲ್ಲಿ ಫುಲ್ ನೀರೆಲ್ಲ ಬಂದಿದೆ ಅಂತ, ನೋಡೋಣ ಹೇಗಿದೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ, ಓಕೆನಾ?
ಫ್ರೆಂಡ್ಸ್, ನಾನು ಶೃಂಗೇರಿಗೆ ಬಂದಾಯಿತು. ನಾವು ಗೋಪುರದ ಹತ್ರ ಇದ್ದೀನಿ. ಮೊನ್ನೆ ಅಷ್ಟೇ ಪೇಂಟ್ ಆಯಿತು, ಮತ್ತೆ ಒಂದು ಸತಿ ಫುಲ್ ಕಲರ್ಫುಲ್ಲಾಗಿ ಮಾಡಿದ್ದಾರೆ. ನೋಡ್ಬೋದು, ಒಳಗೆ ಎಂಟ್ರಿ ಆದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಸೊ ನೋಡಿ, ಈಗ ಎಲ್ಲರೂ ಅಷ್ಟೇ ಇಲ್ಲಿ ಬರುವಂಥವರು ಸಾಂಪ್ರದಾಯಿಕ ಡ್ರೆಸ್ಗಳನ್ನ ಹಾಕೋ ಬರಬೇಕಾಗತ್ತೆ. ಪಂಚೆ ಹಾಗೆ ಶಲ್ಯ, ಲೇಡೀಸು ಸ್ಯಾರಿ ಮತ್ತು ಏನು ಚೂಡಿದಾರ್, ಈ ಥರ ಸಾಂಪ್ರದಾಯಿಕ ಡ್ರೆಸ್ಗಳನ್ನ ಹಾಕೋ ಬಂದರೆ ಮಾತ್ರ ಒಳಗೆ ಬಿಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಒಳಗೆ ಬಿಡೋದಿಲ್ಲ, ಓಕೆನಾ? ಅಂದರೆ ಆ ಶಾರದಮ್ಮ ಇದ್ದಾರಲ್ಲ, ಅಲ್ಲಿ ಒಳಗೆ ಬಿಡೋದಿಲ್ಲ, ಓಕೆನಾ? ಸೊ ಸೊ ಮಳೆ ಸ್ಟಾರ್ಟ್ ಆಯಿತು ಒಂದೇ ಸತಿ. ಸೊ ಹಾಗಾಗಿ ವಿಡಿಯೋ ಮಾಡಲಿಕ್ಕೂ ಸರಿಯಾಗಿ ಆಗಿಲ್ಲ. ನೋಡಿ ಹೇಗಿದೆ ಅಂತೇಳಿ. ನಾನು ಡೈರೆಕ್ಟಾಗಿ ಈಗ ಹೊಳೆ ಹತ್ರ ಹೋಗ್ತೀನಿ, ಯಾಕಂದರೆ ಅಲ್ಲಿ ತುಂಬಾ ಮೀನಿತ್ತು. ಬಟ್ ಈಗ ಒಂದೇ ಒಂದು ಮೀನಿಲ್ಲ, ಎಲ್ಲವೂ ಕೂಡ ನೀರಿನಲ್ಲಿ ಹೋಗಿಬಿಟ್ಟಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಾಂದರೆ ನೀರು ಕ್ಲಿಯರ್ ಇರಲಿಲ್ಲ, ಸೊ ಹಾಗಾಗಿ ಕಾಣ್ತಿರಲಿಲ್ಲ ಅಂತ ಅನಿಸತ್ತೆ. ಸೊ ಮುಂದೆ ಇನ್ನು ನೆಕ್ಸ್ಟ್ ಬೇಸಿಗೆ ಬಂದಾಗ ನೋಡಬೇಕು ಮೀನು ಸಿಗ ಇಲ್ಲಿರತ್ತಾ ಅಂಥೇಳಿ. ಸೊ ಇದನ್ನೆಲ್ಲ ನೋಡಿಕೊಂಡು ನಾನು ಸೀದಾ ಈಗ ಟೆಂಪಲ್ ಹತ್ರ ಒಳಗೆ ಬಂದೆ. ಅಲ್ಲಿ ಕೂಡ ಅಷ್ಟೇ ತುಂಬ ಜನ ಇತ್ತು, ಹಾಗಾಗಿ ಒಳಗೆ ಹೋಗ್ಲಿಕ್ಕಾಗಿಲ್ಲ. ಮಳೆ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ನೆಕ್ಸ್ಟ್ ಟೈಮ್ ಮತ್ತೆ ಒಳಗೆಲ್ಲ ಹೋಗಿ ನಿಮ್ಗೆ ತೋರಿಸೋಣ ಅಂಥೇಳಿ ಈಗ ಜಸ್ಟ್ ಹೊರಗಡೆಯಿಂದನೇ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಸೈಡ್ ನಿಂತೆ, ಯಾಕಂದರೆ ಮಳೆ ಸಿಕ್ಕಾಪಟ್ಟೆ ಬಂದುಬಿಡ್ತು ಒಂದು ಸತಿ. ನೋಡಿ ಹೇಗಿದೆ ಅಂಥೇಳಿ ಗೋಪುರ ಮೊನ್ನೆ ಅಷ್ಟೇ ಮತ್ತೆ ರೀಪೇಂಟ್ ಆಯಿತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಕಾಣ್ತಿದೆ ಮತ್ತೆ ಈಗ ಶೈನಾಗಿ. ಸೊ ಯಾರೆಲ್ಲ ಶೃಂಗೇರಿಗೆ ಬಂದಿದ್ದೀರಾ ಹೇಳಿ ಕಮೆಂಟ್ನಲ್ಲಿ, ಓಕೆನಾ? ಸೊ ನೋಡ್ಬೋದು, ಈಗ ಎಲ್ಲ ಫುಲ್ ಕಲರ್ಫುಲ್ಲಾಗಿ ಮಾಡಿದ್ದಾರೆ. ನಾನೀಗ ಡೈರೆಕ್ಟ್ ಮನೆಗೆ ಹೊರಡ್ತಾ ಇದ್ದೀನಿ, ಯಾಕಂತ ಹೇಳಿದ್ರೆ ಇಲ್ಲಿ ವೀಡಿಯೋ ಮಾಡಲಿಕ್ಕೂ ಕೂಡ ಸರಿ ಆಗ್ತಿರ್ಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬಂದಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಸೊ ಒಳಗೆಲ್ಲ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ, ಇಲ್ಲ ಹಿಂದಿನ ವೀಡಿಯೋಗಳಲ್ಲಿ ಹಾಕಿದ್ದೀನಿ ಶೃಂಗೇರಿ ಅಂತೇಳಿ, ಅದನ್ನು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ತುಂಗಾ ನದಿ ಅಂತೇಳಿ ತುಂಬಿ ಹರಿತಿದೆ. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ಮೊನ್ನೆ ಎಲ್ಲ ಇದು ಫುಲ್ ಮೇಲ್ಗಡೆವರೆಗೂ ನೀರಿತ್ತು, ಓಕೆನಾ? ಸೊ ಇವತ್ತು ಸ್ವಲ್ಪ ಕಡಿಮೆ ಇದೆ.